ಐಪಿಎಲ್ ಟೂರ್ನಿ ನಿರ್ಣಾಯಕ ಹಂತಕ್ಕೆ ಬಂದಿದೆ. ಈಗಾಗಲೇ KKR ಫೈನಲ್ ತಲುಪಿದ್ದು, ಇಂದು ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ RCB ಮುಖಾಮುಖಿಯಾಗಲಿದೆ. RCB ಪರ ರಾಜ್ಯದಾದ್ಯಂತ ಅಭಿಮಾನಿಗಳ ಸಾಗರ ಪೂಜೆ ಹಾಗೆ ಪುನಸ್ಕಾರ ಮಾಡ್ತಾ ಇದೆ. ಕಪ್ ನಮ್ದೇ ಅಂತಿದೆ.
RCB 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 ಅನ್ನೋ ಜೈಕಾರ, ಈ ಸಲ ಕಪ್ ನಮ್ದೇ ಅನ್ನೋ ಹರ್ಷೋದ್ಗಾರ. ಇದು RCB ಚರಿತ್ರೆ ಸೃಷ್ಟಿಸೋ ಅವತಾರ ಅಂತ ಬೆಂಗಳೂರಿನ ಬಿಎಂಎಸ್ಎಲ್ ಕಾಲೇಜು ವಿದ್ಯಾರ್ಥಿನಿಯರು ಘೋಷಣೆ ಮೊಳಗಿಸಿದ್ದಾರೆ. ಮತ್ತೊಂದೆಡೆ ಇದು ನೋಡಿ, RCB ತಂಡ ಇವತ್ತಿನ ಪಂದ್ಯ ಗೆದ್ದು ಇತಿಹಾಸ ಬರೆಯಲಿದೆ. ಇವತ್ತಿನ ಹೈ ವೋಲ್ಟೇಜ್ ಪಂದ್ಯಕ್ಕೆ ಮಳೆ ಅಡ್ಡಿಯಾಗದೆ ಇರಲಿ ಅಂತ ಬೆಂಗಳೂರಿನ ಶಕ್ತಿ ದೇವತೆ ಬನಶಂಕರಿ ದೇವಸ್ಥಾನ ಸೇರಿದಂತೆ ಹಲವೆಡೆ RCB ಅಭಿಮಾನಿಗಳು ಪೂಜೆಗಳನ್ನ ಮುಂದುವರಿಸಿದ್ದಾರೆ. RCB ಹಾಗೂ RR ನಡುವೆ ಎಲಿಮಿನೇಟರ್ ಪಂದ್ಯ ನಡೆಯುವ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದ ಪಿಚ್ ಬ್ಯಾಟಿಂಗ್ ಸ್ನೇಹಿಯಾಗಿದೆ. ಹೊಸ ಬಾಲ್ನಲ್ಲಿ ವೇಗದ ಬೌಲರ್ಗಳು ವೇಗ ಹಾಗೂ ಬೌನ್ಸ್ ಪಡೆಯಲಿದ್ದಾರೆ. ಆದರೆ ಪಂದ್ಯದ ಉದ್ದಕ್ಕೂ ಬ್ಯಾಟರ್ಗಳು ಪ್ರಾಬಲ್ಯ ಮೆರೆಯಲಿದ್ದಾರೆ. ಇಲ್ಲಿ ನಡೆದಿದ್ದ ಕಳೆದ 5
ನರಸಿಂಹ ಭಟ್ ಹನಿ ಪಾರ್ಕ್ನಿಂದ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪಂದ್ಯಗಳಲ್ಲಿ ಚೇಸಿಂಗ್ ತಂಡಗಳೇ ಗೆದ್ದಿವೆ. ಈ ಹಿನ್ನೆಲೆಯಲ್ಲಿ ಎಲಿಮಿನೇಟರ್ ಪಂದ್ಯದಲ್ಲಿ ಟಾಸ್ ಗೆದ್ದ ತಂಡದ ನಾಯಕ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಿದೆ. ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಈವರೆಗೆ ಒಟ್ಟು 33 ಐಪಿಎಲ್ ಪಂದ್ಯಗಳು ನಡೆದಿವೆ. ಈ ಪೈಕಿ ಮೊದಲು ಬ್ಯಾಟಿಂಗ್ ಮಾಡಿದ ತಂಡ 15 ಪಂದ್ಯಗಳನ್ನ ಗೆದ್ದಿದ್ರೆ, ಚೇಸಿಂಗ್ ಮಾಡಿದ ತಂಡ ಉಳಿದ 18 ಪಂದ್ಯವನ್ನ ಗೆದ್ದು ಬೀಗಿದೆ. RCB ಗೆಲುವಿಗೆ ದೇವಸ್ಥಾನಗಳಲ್ಲಿ ಪೂಜೆ, ಹೇಗಿದೆ ವಿದ್ಯಾರ್ಥಿನಿಯರ ಕ್ರೇಜ್? ಇದು ನೋಡಿ, ಬೆಂಗಳೂರಿನ ಶಕ್ತಿ ದೇವತೆ ಬನಶಂಕರಿ ದೇವಸ್ಥಾನದಲ್ಲಿ RCB ಅಭಿಮಾನಿಗಳು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇವತ್ತಿನ ಪಂದ್ಯದಲ್ಲಿ ರಾಜಸ್ಥಾನ ವಿರುದ್ಧ RCB ಭರ್ಜರಿ ಗೆಲುವನ್ನ ಸಾಧಿಸಲಿ, ಪಂದ್ಯಕ್ಕೆ ಮಳೆ ಅಡ್ಡಿಯಾಗದೇ ಇರಲಿ ಅಂತ ಶಕ್ತಿ ದೇವತೆಗೆ RCB ಅಭಿಮಾನಿಗಳು ವಿಶೇಷ ಪೂಜೆ ನೆರವೇರಿಸಿದ್ದಾರೆ.
Because of RCB ಮತ್ತು ನನ್ನ ಫ್ರೆಂಡ್ಸಿಂದ ಇನ್ಸ್ಪೈರ್ ಆಗಿ RCBಗೆ ನಾನು ಸಪೋರ್ಟ್ ಮಾಡ್ತಾ ಇರೋದು. Because ಅವರು ಬೆಂಗಳೂರಿಯನ್ಸ್, ಅವ್ರು ನಮಗೋಸ್ಕರ ಆಡ್ತಿರೋದು ಅಂತ. ಸೊ ಈ ಸತಿ ಅವ್ರು ಗೆಲ್ಲೇಬೇಕು. ಈ ಸತಿ ಪಕ್ಕಾ ಕಪ್ ನಮ್ಮದೇ.
ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆ್ಯಂಡ್ RR ಮೇಲೆ ಬಂದಿರೋ match, they are our rivals ಅಂತಾನೆ ಹೇಳ್ಬೋದು ಹೋದ್ ಸಲಿಯಿಂದ. ಈ ಸಲ ಫೈನಲ್ಸ್ಗೆ RCB SRH ಬಂದರೆ, ಲಾಸ್ಟ್ ಟೈಮ್ ನಾವು SRH ಹೊಡಿಯೋಕ್ಕಾಗಲಿಲ್ಲ. ಈ ಸಲ RCB SRH beat ಮಾಡೇ ಮಾಡುತ್ತೆ, ಕಪ್ ಲಿಫ್ಟ್ ಮಾಡೇ ಮಾಡುತ್ತೆ. ಬೆಂಗಳೂರಲ್ಲಿ ಜಾತ್ರೆ ನಡೆದೇ ನಡೆಯುತ್ತೆ.
We are so excited. ಪಕ್ಕಾ ಗೆದ್ದೇ ಗೆಲ್ತೀವಿ ಅನ್ನೋ 100% ಹೋಪ್ ಅಂತೂ ಇದೆ. ಹೇಳೋದೊಂದೇ, ಈ ಸಲ ಹೊಸ ಹೊಸ ಅಧ್ಯಾಯ ನಮ್ಮದು. ನೋಡೋಣ, 100% ಗೆಲ್ತಾರೆ.
RCB ಹೇಟರ್ಸ್ಗೆ ಒಂದೇ ಒಂದು ಡೈಲಾಗು, ಬಾಯಿಗೆ ಹಾಕೊಳ್ಳಿ ಜಿಪ್ಪು, ಈ ಸಲ ನಮ್ಮದೇ ಕಪ್ಪು.
ಬೆಂಗಳೂರಿನಲ್ಲಿ ನಡೆದ RR RCB ಕಿಚ್ಚಿನ ಪಂದ್ಯದಲ್ಲಿ ರಾಯಲ್ಸ್ ಗೆದ್ದು ಸಂಭ್ರಮಿಸಿದ್ರು. ಈ ಸೋಲಿನ ಸೇಡು ತೀರಿಸಿಕೊಳ್ಳೋದಕ್ಕೆ ಸಜ್ಜಾಗಿರುವ RCB ಸೇಡಿನ ಅಧ್ಯಾಯಕ್ಕಾಗಿ ಸರ್ವ ಸಜ್ಜಾಗಿ ನಿಂತಿದೆ. Rajesh, sports bureau, TV9.